Hello everyone, welcome our education channel We Learn Together. Karnataka T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಕೊನೆ ಕ್ಷಣದ ತಯಾರಿ ನೋಡೋಣ. ಇದು ಐದನೇ ವರ್ಗದಿಂದ ಒಂಬತ್ತನೇ ವರ್ಗದವರೆಗಿನ ಬರುವ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಒಳಗೊಂಡಿದೆ. ಇದು ಈ ಸರಣಿಯ ಕೊನೆಯ ಸರಣಿ ಆಗಿರುತ್ತೆ. ಇಲ್ಲಿಯವರೆಗೆ ಹದಿನಾರು ಸರಣಿಗಳನ್ನು ನೋಡಿದ್ದೇವೆ. ಇದು ಇವತ್ತಿನ ಕೊನೆಯ ಸರಣಿಯಾಗಿದೆ, ಈ ವರ್ಷದ ಕೊನೆಯ ಸರಣಿ ಆಗಿರುತ್ತೆ. ಇಲ್ಲಿ ಇದರಿಂದ ನಾವು ಐದರಿಂದ ಸುಮಾರು ಎಂಟನೇ ವರ್ಗದವರೆಗಿನ ಎಲ್ಲ ಕ್ವಶನನ್ನು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಕವರ್ ಮಾಡಿದ್ದೇವೆ ಈ ವಿಡಿಯೋದ ಮೂಲಕ. ಒಂಬತ್ತನೇ ವರ್ಗಕ್ಕೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಸಪ್ರೇಟಾಗಿ ಮಹಾಸಂಚಿಕೆಯಲ್ಲಿ ಕವರ್ ಮಾಡಿದ್ದೀನಿ. ನೀವು ಅದನ್ನು ನೋಡಿ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೋಡ್ಕೊಳ್ಳಿ. ಈ ಪಾಯಿಂಟ್ಸ್ಗಳನ್ನು ನೋಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಿದ್ದೀನಿ. ಮೊದಲನೇದಾಗಿ ಕಣದಂಗಗಳು ಎಂದರೆ ಜೀವಕೋಶದಲ್ಲಿ ಕೋಶದ್ರವ್ಯದೊಳಗೆ ಕಂಡುಬರುವ ಜೀವಂತ ರಚನೆಗಳನ್ನು ಕಣದಂಗಗಳು ಅಂತ ಕರೀತಾರೆ. ಪ್ಲಾಸ್ಟೈಡ್ ಇರ್ಬೋದು, ರೈಬೋಸೋಮ್ ಇರ್ಬೋದು, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇವೆಲ್ಲವೂ ಕಣದಂಗಗಳು ಆಗಿವೆ. ಕೆಲವು ಪೊರೆ ರಹಿತ ಕಣದಂಗಗಳಿದ್ದರೆ ಕೆಲವು ಪೊರೆ ಸಹಿತ ಕಣದಂಗ ಕಣದಂಗಗಳು ಕಂಡುಬರ್ತವೆ. ನೆಕ್ಸ್ಟು ಗಂಡ ಸಂತಾನೋತ್ಪತ್ತಿಯ ಅಂಗಗಳು ನೋಡೋದಾದರೆ ಒಂದು ಜೊತೆ ವೃಷಣಗಳು, ಎರಡು ವೀರ್ಯನಾಳಗಳು ಮತ್ತು ಒಂದು ಶಿಶ್ನ. ವೀರ್ಯಾಣುಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ವೀರ್ಯಾಣುಗಳು ವೃಷಣಗಳಲ್ಲಿ ಉತ್ಪತ್ತಿಯಾಗುತ್ತವೆ. ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳು ನೋಡೋದಾದರೆ ಅಂಡಾಶಯ, ಅಂಡ ಅಂಡನಾಳ ಹಾಗೂ ಗರ್ಭಾಶಯಗಳು. ಅಂಡನಾಳವು ಉತ್ಪತ್ತಿ ಮಾಡುವ ರಚನೆ ಹೆಸರು ಅಂಡಾಣುಗಳು. ನಿಷೇಚನ ಅಂದರೆ ವೀರ್ಯಾಣು ಮತ್ತು ಅಂಡಾಣುವಿನ ಸಮ್ಮಿಲನ ಪ್ರಕ್ರಿಯೆನಷ್ಟೇ ನಿಷೇಚನ ಅಂತ ಹೇಳ್ತಾರೆ. ಪ್ರಣಾಳ ಶಿಶು ಅಂದರೆ I V F in vitro fertilisation ತಂತ್ರಜ್ಞಾನ ತಂತ್ರಜ್ಞಾನದ ಮೂಲಕ ಪಡೆಯುವ ಅಥವಾ ಜನಿಸಿದ ಮಕ್ಕಳನ್ನು ಪ್ರಣಾಳ ಶಿಶು ಅಂತ ಕರೀತಾರೆ. ಇನ್ನು ಭ್ರೂಣ ಎಂದರೆ ಯುಗ್ಮಜವು ನಿರಂತರವಾಗಿ ವಿಭಜನೆಗೊಂಡು, ಯುಗ್ಮಜ ಹೇಗಾಗತ್ತೆ? ನಿಷೇಚನದ ನಂತರ ಹೆಣ್ಣು ಲಿಂಗಾಣು ಮತ್ತು ಗಂಡು ಲಿಂಗಾಣು ಏನಾಗುತ್ತೆ? ನಿಷೇಚನದಲ್ಲಿ ಕೂಡ್ಕೊಳ್ಳುತ್ತೆ. ಅದು ಟು ಎನ್ ರೂಪದಲ್ಲಿ ಇರುತ್ತೆ, ಅಂದರೆ ಟು ಎನ್ ರೂಪದಲ್ಲಿದ್ದ ಯುಗ್ಮಜ ಆಗಿದೆ. ಅದು ನಿರಂತರವಾಗಿ ವಿಭಜನೆಗೊಂಡು ಅನೇಕ ಜೀವಕೋಶಗಳ ಉಂಡೆಯಾಗಿ ರೂಪುಗೊಳ್ಳುತ್ತದೆ. ಹೀಗೆ ಅಭಿವೃದ್ಧಿ ಹೊಂದುತ್ತಿರುವ ಜೀವಕೋಶಗಳ ರಚನೆಯನ್ನು ಭ್ರೂಣ ಅಂತ ಕರೀತಾರೆ. ಇನ್ನು ಪಿಂಡ ಎಂದರೆ ಗರ್ಭಕೋಶದೊಳಗೆ ದೇಹದ ಎಲ್ಲ ಭಾಗಗಳನ್ನು ಸ್ಪಷ್ಟವಾಗಿ ಗುರುತಿಸಬಹುದಂಥದ್ದು ಗುರುತಿಸುವಂತಹ ಭ್ರೂಣದ ಹಂತ. ಭ್ರೂಣದ ನೆಕ್ಸ್ಟ್ ಸ್ಟೇಜು ಅದು ಪಿಂಡ ಆಗಿರುತ್ತೆ. ದೇಹದ ಎಲ್ಲ ಭಾಗಗಳನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ಗುರುತಿಸ್ಬೋದು. ಕೋಳಿಗಳಲ್ಲಿ ಭ್ರೂಣ ಬೆಳವಣಿಗೆಯಾಗಿ ಮರಿಯಾಗಿ ಹೊರಬರಲು ಎಷ್ಟು ದಿನ ಅವಶ್ಯಕ ಅಂದರೆ ಮೂರು ವಾರ ಬೇಕಾಗತ್ತೆ. ಜರಾಯುಜ ಮತ್ತು ಅಂಡಾಜು ಪ್ರಾಣಿಗಳಂತ ಹೇಳಿದ್ರೆ ಮರಿಗಳಿಗೆ ಜನ್ಮ ನೀಡುವ ಪ್ರಾಣಿಗಳನ್ನು ಜರಾಯುಜ ಅಂತ ಕರೆದ್ರೆ, ಮೊಟ್ಟೆಗಳನ್ನಿಟ್ಟು ಮರಿ ಮಾಡುವ ಪ್ರಾಣಿಗಳನ್ನು ಅಂಡಾಜುಗಳು ಅಂತ ಕರೀತಾರೆ. ಇನ್ನು ಕಪ್ಪೆಯ ಜೀವನ ಚಕ್ರದಲ್ಲಿ ಬರೋ ಮೂರು ಹಂತಗಳನ್ನು ನೋಡೋದಾದರೆ ಮೊಟ್ಟೆ ಹಂತ, ಗೊದ ಮೊಟ್ಟೆ ಹಂತ ಮತ್ತು ಪ್ರೌಢ ಕಪ್ಪೆ.
ರೂಪ ಪರಿವರ್ತನೆ ಅಂತ ಹೇಳಿದ್ರೆ ತೀವ್ರವಾದ ಬದಲಾವಣೆಯ ಮೂಲಕ ಪ್ರೌಢಾವಸ್ಥೆ ತಲುಪುವ ಲಾರ್ವಾಗಳ ರೂಪಾಂತರವನ್ನು ರೂಪ ಪರಿವರ್ತನೆ ಅಂತ ಕರೀತಾರೆ. ಕ್ಲೋನಿಂಗ್ ವಿಧಾನದಿಂದ ಜನಿಸಿದ ಮೊದಲ ಸಸ್ತನಿ ಡಾಲಿ ಎಂಬ ಹೆಣ್ಣು ಕುರಿ. ಇಲ್ಲೇನು ಮಾಡಿದ್ದಾರೆ ಅಂತ ಹೇಳಿದ್ರೆ ಪಿನ್ ಡಾರ್ಸೆಟ್ ಕುರಿಯ ಸ್ತನ ಗ್ರಂಥಿಯ ಜೀವಕೋಶದ ಕೋಶ ಕೇಂದ್ರವನ್ನು ಮತ್ತು ಸ್ಕ್ವಾಟಿಶ್ ಕುರಿಯ ಅಂಡಕೋಶದ ಜೀವಕೋಶದೊಳಗೆ ಸೇರಿಸಿ ಈ ಡಾಲಿ ಎಂಬ ಹೆಣ್ಣು ಕುರಿಯನ್ನು ಪಡೆದಿದ್ದಾರೆ. ಮೊಗ್ಗುಗಳ ರೂಪಾಂತರದಲ್ಲಿ ಸಂತಾನೋತ್ಪತ್ತಿಯನ್ನು ನಡೆಸುವ ಪ್ರಕ್ರಿಯೆಯೇ ಈಸ್ಟ್ ಮತ್ತು ಹೈಡ್ರಾ ಜೀವಿಗಳಲ್ಲಿ ಕಂಡುಬರುವುದು. ತಾರುಣ್ಯಾವಸ್ಥೆ ಅಂತ ಹೇಳಿದ್ರೆ ದೇಹದ ಬದಲಾವಣೆಗೆ ಒಳಗಾಗುವ ಸಂತಾನೋತ್ಪತ್ತಿಯ ಪರಿಪಕ್ವನಕ್ಕೆ ಕಾರಣವಾಗುವ ಜೀವಿತ ಅವಧಿಗಳು. ಆಡಮ್ಸ್ ಆ್ಯಪಲ್ ಆಡಮ್ಸ್ ಆ್ಯಪಲ್ ಅಂತ ಹೇಳಿದ್ರೆ ಪ್ರೌಢಾವಸ್ಥೆಯಲ್ಲಿ ಹುಡುಗರಲ್ಲಿ ಕಂಡುಬರುವ ಧ್ವನಿ ಪೆಟ್ಟಿಗೆ ಮತ್ತು ಗಂಟಲಿನ ಮುಂಚಾಚಿದ ಭಾಗವಾಗಿ ಕಾಣುವ ಭಾಗವಾಗಿದೆ. ನಿರ್ನಾಳ ಗ್ರಂಥಿಗಳು ಅಂತ ಅಂದರೆ ಹಾರ್ಮೋನ್ಗಳನ್ನು ರಕ್ತ ಪ್ರವಾಹದೊಳಗೆ ನೇರವಾಗಿ ಬಿಡುಗಡೆ ಮಾಡುವಂತಹ ಗ್ರಂಥಿಗಳು. ಮಾನವರಲ್ಲಿ ದ್ವಿತೀಯ ಲೈಂಗಿಕ ಲಕ್ಷಣಗಳು ಕಂಡುಬರುವ ಅವಧಿ ಪ್ರೌಢಾವಸ್ಥೆಯ ಸಮಯದಲ್ಲಿ. ಪುರುಷ ಹಾರ್ಮೋನ್ ಎಂದೇ ಕರೆಯಲ್ಪಡುವ ಹಾರ್ಮೋನ್ ಟೆಸ್ಟೋಸ್ಟೆರಾನ್. ಸ್ತ್ರೀ ಹಾರ್ಮೋನ್ ಎಂದು ಕರೆಯಲ್ಪಡುವ ಹಾರ್ಮೋನ್ ಈಸ್ಟ್ರೋಜನ್. ಕೀಟಗಳ ರೂಪ ಪರಿವರ್ತನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಥೈರಾಕ್ಸಿನ್ ಆಗಿದೆ. ಬೆಳವಣಿಗೆಯ ಹಾರ್ಮೋನ್ ಅಂತ ಕರೆಯಲ್ಪಡುವ hormone pituitary hormone. Insulin ಹಾರ್ಮೋನನ್ನು ಉತ್ಪತ್ತಿ ಮಾಡುವ ಗ್ರಂಥಿ ಮೇದೋಜೀರಕ ಗ್ರಂಥಿ. ಗಳಗಂಟೆಗೆ ಗಳಗಂಡ ಕಾಯಿಲೆಗೆ ಕಾರಣವಾಗುವ ಹಾರ್ಮೋನ್ ಥೈರಾಕ್ಸಿನ್. ಇದು ಥೈರಾಯ್ಡ್ ಗ್ರಂಥಿಯಿಂದ ಉತ್ಪತ್ತಿಯಾಗುತ್ತೆ. ಮಾನವರಲ್ಲಿ ಕಂಡುಬರುವ ಲಿಂಗವರ್ಣತಂತುಗಳು ಯಾವ್ಯಾವುದಂದರೆ ಎಕ್ಸ್ ಮತ್ತು ವೈ. ಇನ್ನು ಗಂಡಸರಲ್ಲಿ ಅಂದರೆ ಅದು ಎಕ್ಸ್ ಮತ್ತು ವೈ ಇರುತ್ತೆ. ಅದೇ ಹೆಂಗಸರಲ್ಲಿ ನೋಡಿದ್ರೆ ಎಕ್ಸ್ ಮತ್ತು ಎಕ್ಸ್ ಕ್ರೋಮೋಸೋಮ ಲಿಂಗವರ್ಣತಂತುಗಳು ಕಂಡುಬರ್ತವೆ. ದ್ಯುತಿ ಉತ್ಸರ್ಜಕ ಡಯೋಡ್ ಅಂದರೆ ಎಲ್ ಇ ಡಿಯ ಮುಖ್ಯ ಲಕ್ಷಣ ಏನಂತ ಹೇಳಿದ್ರೆ ಅದು ಅತ್ಯಂತ ಕಡಿಮೆ ವಿದ್ಯುತ್ ಹರಿದಾಗಲೂ ಕೂಡ ಕಾರ್ಯ ನಿರ್ವಹಣೆ ಮಾಡುತ್ತೆ. ಆಸವಿತ ನೀರಿನಲ್ಲಿ ವಿದ್ಯುತ್ ಎಂದಿಗೂ ಹರಿಯುವುದಿಲ್ಲ. ನೀರಿನ ಮೂಲಕ ವಿದ್ಯುತ್ ಹರಿಸಿದಾಗ ಹೈಡ್ರೋಜನ್ ಮತ್ತು ಆಕ್ಸಿಜನ್ನ ಉತ್ಪತ್ತಿಯಾಗುತ್ತವೆ ಎಂದು ತೋರಿಸ್ಕೊ ತೋರಿಸಲ್ಕೊಟ್ಟ ತೋರಿಸಿಕೊಟ್ಟ ವಿಜ್ಞಾನಿ ವಿಲಿಯಂ ನಿಕೋಲ್ಸನ್. ವಿದ್ಯುತ್ ಲೇಪನ ಅಂತ ಹೇಳಿದ್ರೆ ವಿದ್ಯುತ್ ಶಕ್ತಿ ಬಳಸಿ ಒಂದು ಲೋಹದ ಮೇಲೆ ಇನ್ನೊಂದು ಲೋಹದ ಪದರವನ್ನು ಲೇಪಿಸುವುದನ್ನು ವಿದ್ಯುತ್ ಲೇಪನ ಅಂತ ಕರೀತಾರೆ. ಆಹಾರ ಪದಾರ್ಥಗಳ ಕ್ಯಾನು, ಸೇತುವೆಗಳು, ಆಟೋಮೊಬೈಲ್ಗಳಲ್ಲಿ ವಿದ್ಯುತ್ ಲೇಪನ ಪ್ರಕ್ರಿಯೆಯಿಂದ ಇನ್ನೊಂದು ಲೋಹದ ಪದರವನ್ನು ಲೇಪನ ಮಾಡ್ತಾರೆ. ಸೈಕಲ್ ಚಕ್ರದ ರಿಮ್ಗಳಿಗೆ ಲೇಪನ ಮಾಡಲು ಬಳಸುವ ವಸ್ತು ಕ್ರೋಮಿಯಂ ಆಗಿದೆ. ಗಾಜಿನ ಕಡ್ಡಿಯನ್ನು ರೇಷ್ಮೆ ಜೊತೆಗೆ ಉಜ್ಜಿದಾಗ ಗಾಜಿನ ಕಡ್ಡಿಯಲ್ಲಿ ಉಂಟಾಗುವ ಆವೇಶ ಧನ ಆವೇಶ.
ವಿದ್ಯುತ್ ದರ್ಶಕ ಅಂತ ಹೇಳಿದ್ರೆ ವಸ್ತುವು ಆವೇಶಭರಿತವಾಗಿದೆಯೋ ಅಥವಾ ಇಲ್ಲವೋ ಎಂದು ತಿಳಿಯುವ ಉಪಕರಣ. ಮಿಂಚುವಾಹಕಗಳು ಮಿಂಚಿನಿಂದಾಗುವ ಪರಿಣಾಮದಿಂದ ಕಟ್ಟಡಗಳನ್ನು ರಕ್ಷಿಸಲು ಉಪಯೋಗಿಸುವ ಸಾಧನ. ನ್ಯೂನತಾ ವಲಯ ಭೂಕಂಪನ ಸಂಭವಿಸುವ ಭೂತಟ್ಟೆಯ ಗಡಿರೇಖೆಯನ್ನು ನ್ಯೂನತಾ ವಲಯ ಅಂತ ಕರೀತಾರೆ. ಕಂಪನರಹಿತ ಮನೆಗಳನ್ನು ನಿರ್ಮಿಸುವ ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರ ಇರುವುದು ರೂರ್ಕಿಯಲ್ಲಿ. ಭೂಕಂಪನ ಸಾಮರ್ಥ್ಯದ ಪರಿಮಾಣವನ್ನು ಅಳೆಯುವ ಮಾಪನ ರಿಕ್ಟರ್ ಮಾಪನ. ಇನ್ನು ಪತನ ಕಿರಣ ಅಂತ ಹೇಳಿದ್ರೆ ಯಾವುದೇ ಸಮತಲದ ಮೇಲೆ ಬೀಳುವ ಕಿರಣವನ್ನು ಪತನ ಕಿರಣ ಅಂತ ಹೇಳ್ತಾರೆ. ಇದು ಪ್ರತಿಫಲನ ಕಿರಣ. ಪ್ರತಿಫಲನ ನಿಯಮ ನೋಡೋದಾದರೆ ಪತನ ಕೋನವು ಯಾವಾಗಲೂ ಪ್ರತಿಫಲನ ಕೋನಕ್ಕೆ ಸಮನಾಗಿ ಇರುವುದು. ಪಾರ್ಶ್ವ ಪರಿವರ್ತನೆ ವಿದ್ಯಮಾನ ಕಂಡುಬರುವುದು ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದಲ್ಲಿ. ಅನಿಯತ ಪ್ರತಿಫಲನ ಅಂತ ಹೇಳಿದ್ರೆ ಅನಿಯತ ಸಮತಲದಿಂದ ಪ್ರತಿಫಲನ ಕೊಟ್ಟ ಸಮಾನಾಂತರ ಕಿರಣಗಳು ಪ್ರತಿಫಲನಗೊಂಡ ಸಮಾನಾಂತರ ಕಿರಣಗಳು ಒಂದಕ್ಕೊಂದು ಸಮಾನಾಂತರವಾಗಿದ್ದರೆ ವಾಗಿರದಿದ್ದರೆ ಅಂತಹ ಪ್ರತಿಫಲನವನ್ನು ಅನಿಯತ ಪ್ರತಿಫಲನ ಅಂತ ಹೇಳ್ತಾರೆ. ಇಲ್ಲಿ ಅನಿಯತ ಸಮತಲನ ಇದೆ, ಪತನ ಕಿರಣ ಒಂದಕ್ಕೊಂದು ಸಮಾನಾಂತರವಾಗಿರುವುದಿಲ್ಲ. ಅದೇ ನಿಯತ ಪ್ರತಿಫಲನದಲ್ಲಿ ಸಮತಲ ದರ್ಪಣ ಇರುತ್ತೆ, ಈ ರೀತಿಯಾಗಿ ಒಂದಕ್ಕೊಂದು ಸಮಾನಾಂತರವಾಗಿ ಇರುತ್ತೆ. ಇನ್ನು ಪ್ರತಿದೀಪ್ತ ವಸ್ತುಗಳು ಬೇರೆ ವಸ್ತುಗಳ ಬೆಳಕಿನಿಂದ ಹೊಳೆಯುವ ವಸ್ತುಗಳು. ಪೆರಿಸ್ಕೋಪನ್ನು ಬಳಸುವ ಸ್ಥಳ ನೋಡೋದಾದರೆ ಜಲಾಂತರ್ಗಾಮಿ, ಯುದ್ಧದ ಟ್ಯಾಂಕರ್ಗಳಲ್ಲಿ ಮತ್ತು ಸೈನಿಕರ ಬಂಕರ್ಗಳಲ್ಲಿ. ಕೆಲಿಡಿಯೋಸ್ಕೋಪ್ ಅಂತ ಹೇಳಿದ್ರೆ ನಿರ್ದಿಷ್ಟ ಕೋನಗಳಲ್ಲಿ ಇರಿಸಿದ ದರ್ಪಣಗಳಿಂದ ಉಂಟಾಗುವ ಹಲವಾರು ಪ್ರತಿಬಿಂಬಗಳ ತಂತ್ರವನ್ನು ಹಲವು ಸುಂದರ ವಿನ್ಯಾಸಗಳನ್ನು ಮೂಡುವಂತೆ ಮಾಡುವ ಉಪಕರಣ. ಬೆಳಕಿನ ಚದುರುವಿಕೆ ಅಂತ ಹೇಳಿದ್ರೆ ಬೆಳಕು ಅದರ ಘಟಕಗಳಾಗಿ ವಿಭಜಿಸುವ ಪ್ರಕ್ರಿಯೆ. ಕಣ್ಣಿನಲ್ಲಿ ಪಾಪೆಯ ಗಾತ್ರವನ್ನು ನಿಯಂತ್ರಿಸುವ ಭಾಗ ಐರಿಸ್. ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುವ ಅಂಗ ಐರಿಸ್. ಕಣ್ಣಿನಲ್ಲಿ ಕಂಡುಬರುವ ಪಾರದರ್ಶಕ ಮುಂಭಾಗ ಕಾರ್ನಿಯಾ. ಕಣ್ಣಿನಲ್ಲಿ ಬೆಳಕಿನ ಕಿರಣಗಳು ಕೇಂದ್ರೀಕರಿಸುವ ಭಾಗ ಅಕ್ಷಿಪಟಲ. ಅಕ್ಷಿಪಟಲದಲ್ಲಿ ಕಂಡುಬರುವ ಎರಡು ರೀತಿ ಜೀವಕೋಶ ನೋಡೋದಾದರೆ ಶಂಕುಕೋಶಗಳು ಮತ್ತು ಕಂಬಿಕೋಶಗಳು. ಅಕ್ಷಿಪಟಲದಲ್ಲಿ ಬಣ್ಣವನ್ನು ಗ್ರಹಿಸುವ ಜೀವಕೋಶ ಶಂಕುಕೋಶಗಳು. ಅಕ್ಷಿ ಅಕ್ಷಿಪಟಲದ ಮೇಲೆ ಬಿಂಬವು ದೃಢವಾಗಿ ನಿಲ್ಲುವ ಸಮಯ ಎಷ್ಟು?
ಎ ಜೀವಸತ್ವದ ಕೊರತೆಯಿಂದ ಬರುವ ರೋಗ ಇರುಳು ಗುರುಡು. ಬ್ರೈಲ್ ಲಿಪಿಯನ್ನು ಮೊದಲು ಜಾರಿಗೆ ತಂದವರು ಲೂಯಿಸ್ ಬ್ರೈಲ್. ಸ್ಫೋಟ ಅಂತ ಹೇಳಿದ್ರೆ ರಾಸಾಯನಿಕ ಕ್ರಿಯೆ ನಡೆದು ಬೆಳಕು ಮತ್ತು ಉಷ್ಣ ಮತ್ತು ಶಬ್ದವನ್ನು ಉಂಟು ಮಾಡುವ ಕ್ರಿಯೆ. ಚಂದ್ರನ ಮೇಲೆ ಮೊದಲು ಇಳಿದ ಗಗನಯಾತ್ರಿ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಎಡ್ವಿನ್ ಅಲ್ಡ್ರಿನ್ ರವರು. ಸೂರ್ಯನ ನಂತರ ಹತ್ತಿರದ ನಕ್ಷತ್ರ ಅಂದರೆ ಪ್ರಾಕ್ಸಿಮಾ ಸೆಂಟರಿ. ಭೂಮಿಯಿಂದ ಸೂರ್ಯನಿಗಿರುವ ದೂರ ನೋಡೋದಾದರೆ ಎಂಟು ಜ್ಯೋತಿರ್ನಿಮಿಷ. ಆಲ್ಫಾ ಸೆಂಟರಿ ದೂರ ನಾಲ್ಕು ಬಿಂದು ಮೂರು ಜ್ಯೋತಿರ್ವರ್ಷವಾಗಿದೆ. ಲುಬ್ಧಕ ಅಥವಾ ಮಹಾವ್ಯಾಧ ನಕ್ಷತ್ರ ಪುಂಜದ ಬಳಿ ಕಂಡುಬರುವ ನಕ್ಷತ್ರವೇ ಸೀರಿಯಸ್. ಧ್ರುವ ನಕ್ಷತ್ರದ ಬಳಿ ಕಂಡುಬರುವ ನಕ್ಷತ್ರ ಪುಂಜ ಸಪ್ತರ್ಷಿ ಮಂಡಲ. I A U ಪೂರ್ಣರೂಪ ಅಂತಾರಾಷ್ಟ್ರೀಯ ಖಗೋಳ ವಿಜ್ಞಾನ ಒಕ್ಕೂಟ. ಪರಿಭ್ರಮಣ ಕಾಲ ಸೂರ್ಯನ ಸುತ್ತ ಭ್ರಮಿ ಪರಿಭ್ರಮಿಸಲು ಗ್ರಹಗಳು ತೆಗೆದುಕೊಳ್ಳುವ ಕಾಲ. ಇನ್ನು ಸೂರ್ಯಗ್ರಹಣ ಅಂತ ಹೇಳಿದ್ರೆ ಚಂದ್ರನ ನೆರಳು ಭೂಮಿಯ ಮೇಲೆ ಬಿದ್ದಾಗ ಉಂಟಾಗುವುದು. ಚಂದ್ರಗ್ರಹಣದಲ್ಲಿ ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಾಗ ಚಂದ್ರಗ್ರಹಣ ಸಂಭವಿಸುವುದು. ಸೂರ್ಯೋದಯಕ್ಕೆ ಸ್ವಲ್ಪ ಮೊದಲು ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಸಮಯದ ನಂತರ ಕಾಣಬಹುದಾದ ಗ್ರಹ ಬುಧ ಗ್ರಹ. ಸಂಜೆ ನಕ್ಷತ್ರ ಎಂದು ಕರೆಯಲ್ಪಡುವ ಗ್ರಹವೇ ಶುಕ್ರ ಗ್ರಹ. ಉಪಗ್ರಹಗಳನ್ನು ಹೊಂದಿರದ ಗ್ರಹ ಅಂತಾದರೆ ಅದು ಬುಧ ಮತ್ತು ಶುಕ್ರ. ಸೌರಮಂಡಲದ ಕೆಂಪು ಗ್ರಹ ಎಂದು ಗುರುತಿಸಲ್ಪಡುವ ಗ್ರಹ ಮಂಗಳ. ತನ್ನ ಅಕ್ಷದ ಮೇಲೆ ಅತಿ ವೇಗವಾಗಿ ಭ್ರಮಿಸುವ ಗ್ರಹವೇ ಗುರುಗ್ರಹ. ಇನ್ನು ಕಕ್ಷೀಯ ಸಮತಲ ಅಂದರೆ ಸೂರ್ಯನ ಸುತ್ತ ಭೂಮಿಯು ಪರಿಭ್ರಮಿಸುವ ಸಮತಲ. ಒಳಗ್ರಹಗಳು ನೋಡೋದಾದರೆ ಬುಧ, ಶುಕ್ರ, ಭೂಮಿ, ಮಂಗಳ. ಹೊರಗ್ರಹಗಳು ಆದರೆ ಗುರು, ಶನಿ, ಯುರೇನಸ್, ನೆಪ್ಚೂನ್. ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹಗಳು ಗುರು ಗ್ರಹ ಮತ್ತು ಶನಿ ಗ್ರಹ. ಭಾರತದ ಮೊದಲ ಉಪಗ್ರಹ ಆರ್ಯಭಟ್. ಹ್ಯಾಲಿ ಧೂಮಕೇತುವಿನ ಆವರ್ತಕ ಅವಧಿ ಇಪ್ಪತ್ತ ಎಪ್ಪತ್ತ ಆರು ವರ್ಷ. ಭೂಮಿಯ ಅಕ್ಷ ಮತ್ತು ಕಕ್ಷಾ ಸಮತಲಗಳ ನಡುವಿನ ಕೋನ ಅರವತ್ತಾರು ಬಿಂದು ಐದು ಡಿಗ್ರಿ. ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುವ ಗ್ರಹಗಳು ಶುಕ್ರ ಮತ್ತು ಯುರೇನಸ್ ಗ್ರಹಗಳು. ಇನ್ನು ಉಲ್ಕಾಪಿಂಡ ಅಂದರೆ ಭೂಮಿಯ ಮೇಲೆ ಬೃಹತ್ ಗಾತ್ರದ ಕಂದಕಗಳನ್ನು ಉಂಟು ಮಾಡುವ ಉಲ್ಕೆಗಳು. ಭೂಮಿ ಅಕ್ಷದ ದಿಕ್ಕಿನಲ್ಲಿ ನೆಲೆಸಿರುವ ಆಕಾಶಕಾಯವೇ ಧ್ರುವ ನಕ್ಷತ್ರ. ನಕ್ಷತ್ರಪುಂಜ ಅಂತ ಹೇಳಿದ್ರೆ ಗುರುತಿಸಬಹುದಾದ ಆಕಾರದಲ್ಲಿ ಗೋಚರಿಸುವ ನಕ್ಷತ್ರಗಳ ಗುಂಪು. ಅತ್ಯಂತ ಪ್ರಕಾಶಮಾನದ ನಕ್ಷತ್ರ ಸೀರಿಯಸ್. ನೀರನ್ನು ಶುದ್ಧೀಕರಿಸಲು ಬಳಸುವ ಸಾಮಾನ್ಯ ರಾಸಾಯನಿಕ ವಿಧಾನ ಕ್ಲೋರಿನೀಕರಣ. ಹಸಿರು ಮನೆ ಅನಿಲಗಳು ಅಂತ ಮಿಥೇನ್, ನೈಟ್ರಸ್ ಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡನ್ನು ಗುರುತು ಮಾಡ್ತಾರೆ. ಮಾರ್ಬಲ್ ಕ್ಯಾನ್ಸರ್ ಅಂದರೆ ಆಮ್ಲ ಮಳೆಯು ಅಮೃತ ಶಿಲೆಯನ್ನು ಸಂಕ್ಷಾರಗೊಳಿಸುವ ಪ್ರಕ್ರಿಯೆ. ಸಿ ಎನ್ ಜಿ ಇದರ ಪೂರ್ಣರೂಪ ಸಂಪೀಡಿತ ನೈಸರ್ಗಿಕ ಅನಿಲ. ರೆಫ್ರಿಜರೇಟರ್, ಏರ್ ಕಂಡೀಷನ್ ಮತ್ತು ಏರೋಸೋಲ್ ಸ್ಪ್ರೇಗಳಲ್ಲಿ ಬಳಕೆಯಾಗುವ ಮಾಲಿನ್ಯಕಾರಕ ಸಿ ಎಫ್ ಸಿ. ಇನ್ನು ಸ್ಮಾಗ್ ಅಂತ ಹೇಳಿದ್ರೆ ನೈಟ್ರೋಜನ್ ಆಕ್ಸೈಡ್ಗಳಂತಹ ವಾಯುಮಲಿನಕಾರಗಳು ವಾಯುಮಲಿನಕಾರಗಳು ಹೊಗೆಯೊಂದಿಗೆ ಮಂಜಿನೊಂದಿಗೆ ಸೇರಿ ಉಂಟು ಮಾಡುವ ವಸ್ತು. ಗಾಳಿಯಲ್ಲಿರುವ ಅನಿಲಗಳು ನೈಟ್ರೋಜನ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ, ಅದರ ನಂತರ oxygen, carbon dioxide, argon, methane. ಚಂದ್ರನ ಬಿಂಬಾವಸ್ಥೆ ಅಂತ ಹೇಳಿದ್ರೆ ಒಂದು ತಿಂಗಳಲ್ಲಿ ಗೋಚರಿಸುವ ಚಂದ್ರನ ಪ್ರಕಾಶಮಾನವಾದ ವಿವಿಧ ಆಕಾರಗಳು. ಭಾರತದ ಪ್ರಾಚೀನ ತತ್ವಜ್ಞಾನಿಗಳ ಪ್ರಕಾರ ದ್ರವ್ಯ ಯಾವ್ಯಾವ ಮೂಲದಿಂದಾಗಿದೆ ಅಂದರೆ ಗಾಳಿ, ಭೂಮಿ, ಅಗ್ನಿ, ಆಕಾಶ, ನೀರು. ಇಲ್ಲಿಂದ ನೈನ್ತ್ ಕ್ಲಾಸ್ ಶುರು ಆಗತ್ತೆ ಏಳ್ನೂರ ಮೂವತ್ತೊಂಬತ್ತನೇ ಕ್ವಶನಿಂದ. ಈ ಏಳ್ನೂರ ಮೂವತ್ತೊಂಬತ್ತನೇ ಕ್ವಶನ್ ನಂತರ ನೀವು ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಮಹಾಸಂಚಿಕೆಯಲ್ಲಿ ಅಷ್ಟು ಕ್ವಶನನ್ನು ಒಳಗೊಂಡಿದ್ದ ಗೊಂಡಿರೋ ಒಂದು ಮಹಾಸಂಚಿಕೆಯಲ್ಲಿ ರೆಡಿ ಮಾಡಿದ್ದೀನಿ. ಅದು ಈಗಾಗಲೇ ಅಪ್ಲೋಡ್ ಆಗಿದೆ. ನೀವು ಅದ್ರ ಮೂಲಕ ಒಂಬತ್ತನೇ ವರ್ಗಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳಿ. Thank you for watching video. ಶೇ ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಿ, ಅವರು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಮತ್ತೊಮ್ಮೆ ನಿಮ್ಮ ಟಿ ಇ ಟಿ ಎಕ್ಸಾಮಿಗೆ ಆಲ್ the best ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.